ನಿಧನದಿಂದ ನನ್ನೆಲ್ಲರಿಗೆ ಒಂದು ದೊಡ್ಡ ಆಘಾತ ಆಗಿದೆ ಯಾವ ವ್ಯಕ್ತಿ ಸಮಾಜಕ್ಕಾಗಿ ಹೋರಾಟ ಮಾಡ್ತಾ ಇದ್ದ ನಮ್ಮ ವಿಶೇಷವಾಗಿ ಈ ಒಂದಂಥ ಜನರ ಒಂದು ಹೋರಾಟವನ್ನು ತೆಗೆದುಕೊಂಡು ಧೈರ್ಯದಿಂದ ನಿಂದ ಮುಂದೆ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಸಮಾಜಿಕ ಸೇವಕ ಅದು ಅಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವದಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡತಕ್ಕಂಥ ನೇರ ನುಡಿ ಮತ್ತು ನಡವಳಿಕೆನೂ ಕೂಡ ಅದೇ ರೀತಿಯಾಗಿತ್ತು ಯಾರಿಗೂ ಜಗ್ಗದೆ ತನ್ನ ಸ್ವಾಭಿಮಾನದ ಬದುಕನ್ನು ಅವರು ಬದುಕಿದ್ರು ಗುರುದೈವದಿಂದ ಈ ಅವರ ಆರೋಗ್ಯದಿಂದ ಇವತ್ತು ನಮ್ಮನ್ನು ಅಗಲ ಹೋಗಿದ್ದಾರೆ ಅವರಿಗೆ ನಾನು ತುಂಬ ಹೃದಯದ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ ಅವರ ಕುಟುಂಬದ ಏನು ನೋವಿದೆ ಆ ನೋವನ್ನು ನಿವಾರಣೆ ಮಾಡ್ತಕ್ಕಂಥ ಭಗವಾನ್ ಬುದ್ಧನು ಮಾಡಲಿ ಅಂತ ಹೇಳಿ ನಾನು ಹರಸ್ತೇನೆ No, already I have told that